BJP ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳಿ ಜನಸಾಮಾನ್ಯರ ಜೀವನ ಜೊತೆ ಆಟ ಆಡ್ತಿದ್ದಾರೆ.
ಇದುವರೆಗೂ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ತಯಾರು ಮಾಡ್ತಾ ಇತ್ತು. ನೀವು ಎಲ್ಲಿದ್ದೀರಾ, ನೀವು ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ಳಿ ಅಂತ ಹೇಳ್ತಾ ಇತ್ತು. ಆದರೆ SIR ಮೂಲಕ ಏನು ಮಾಡ್ತಾ ಇದ್ದಾರೆ, ಮತದಾರರು ತಾವು ಪೌರತ್ವವನ್ನು ಸಾಬೀತುಪಡಿಸಬೇಕಾಗತ್ತೆ. ಮತದಾರರು ತಮ್ಮ ಮತದಾರರ ಪಟ್ಟಿಯಲ್ಲಿ ಇದೀನೋ ಇಲ್ಲ ಅಂತ ಕಂಡ್ಕೊಂಡು ಅವ್ರು ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ಬೇಕಾಗತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಮತದಾನದ ಹಕ್ಕು ಸಾರ್ವತ್ರಿಕವಾಗಿರಬೇಕು, ದೇಶದ ಪ್ರತಿ ಪ್ರಜೆಗೂ ಸಿಗಬೇಕು, ಎಸ್ಪೆಷಲಿ ಅಂಚಿನಲ್ಲಿರುವ ಪ್ರಜೆಗಳಿಗೆ ಸಿಗಬೇಕು. ಒಂದು SIR Bihar ಆದಮೇಲೆ ಈಗ ಬೇರೆ ಸುಮಾರು ರಾಜ್ಯಗಳಲ್ಲಿ ಮತ್ತು ಯೂನಿಯನ್ ಟೆರಿಟರೀಸಲ್ಲಿ ನಡೀತಾ ಇದೆ. ಅಲ್ಲೂ ಸಹ ನಾವು ನೋಡ್ತಾ ಇದ್ದೇವೆ ಏನೇನಾಗ್ತಿದೆ ಅಂತ. ರಾಜಸ್ಥಾನದಲ್ಲಿ ಸುಮಾರು ವಲಸೆ ಕಾರ್ಮಿಕರು ಅವರು ಫಾರ್ಮ್ ತುಂಬಿಸ್ಲಿಕ್ಕಾಗಿಲ್ಲ, ಬೇರೆ ಬೇರೆ ಥರ ಸಮಸ್ಯೆಗಳಾಗಿದೆ. ಕೇರಳ, ಮಧ್ಯಪ್ರದೇಶ, ಗುಜರಾತ್ ಸುಮಾರು ಕಡೆ BLOಗಳೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಥವಾ ಒಂದು ವರ್ಕ್ ಪ್ರೆಷರಿಂದ ತೀರ್ಕೊಂಡಿದ್ದಾರೆ. ಬಹಳಷ್ಟು ಆ ರಾಜ್ಯಗಳಲ್ಲೂ ಸಹ ಡಿಲಿಷನ್ಸ್ ಬಗ್ಗೆ ನಾವು ಕೇಳ್ಪಡ್ತಾ ಇದ್ದೀವಿ. ಆಮೇಲೆ ತಮಿಳ್ನಾಡಲ್ಲೂ ಹೇಳ್ತಾ ಇದ್ದಾರೆ, ಇವರೇನು SIR ಏನು ಹೇಳ್ತಾ ಇದ್ದಾರೆ, ನಿಮ್ಮದು 2003 ಲಿಸ್ಟಲ್ಲಿ ನಿಮ್ಮ ಹೆಸರು ಇಲ್ಲದೆ ಇದ್ದರೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ. ಆ 2003 ಲಿಸ್ಟಲ್ಲಿ ಇದೆಯಾ ಇಲ್ವಾ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ನಾವೆಲ್ಲಿ ಸ್ಲಿಪ್ ಇಟ್ಕೊಂಡಿರ್ತೀವಿ 20 ವರ್ಷದ 22 ವರ್ಷದ ಹಿಂದೆ. ಅದಕ್ಕೆ ಅವರು ಇಲ್ಲ ನಾವು ಆನ್ಲೈನ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆನ್ಲೈನಲ್ಲಿ PDFಗಳಿದೆ, ಅದರಲ್ಲಿ ಸರ್ಚ್ ಮಾಡೋಕ್ಕಾಗ್ತಿಲ್ಲ. ಅಥವಾ ಕೆಲವು ಕಡೆ ಕಾನ್ಸ್ಟಿಟ್ಯೂನ್ಸಿನೇ ಬದಲಾಗಿದೆ, ಆ ಕಾನ್ಸ್ಟಿಟ್ಯೂನ್ಸಿನೇ ಇಲ್ಲ. 2002ರಲ್ಲಿ ನಾನು ಯಾವ ಕ್ಷೇತ್ರದಲ್ಲಿದ್ದೋ ಇವತ್ತು ಆ ಕ್ಷೇತ್ರನೇ ಇಲ್ಲ, ಅದು ವಿಂಗಡಣೆ ಆಗಿ ಹೆಸರು ಚೇಂಜ್ ಆಗಿದೆ, ನಾನು ಎಲ್ಲಿ ಹುಡುಕಬೇಕು? ಈ ಥರ ತುಂಬ ಪ್ರಾಕ್ಟಿಕಲ್ ಸಮಸ್ಯೆಗಳಾಗ್ತಾ ಇದೆ. BLOಗಳು ತೀರ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊತಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಇದು ಭಾರತವನ್ನು ಫಂಡಮೆಂಟಲಿ ಬದಲಾಯಿಸೋಂಥ ಒಂದು ಕಾರ್ಯಾಚರಣೆ. ಇದು ಪರಿಷ್ಕರಣೆ ಅಲ್ಲ, ಇದು ಪರಿಷ್ಕರಣೆ ಅಲ್ಲ, ಇದು ಸಂಪೂರ್ಣ ಬದಲಾವಣೆ. ಇವತ್ತು ಸುಪ್ರೀಂ ಕೋರ್ಟಲ್ಲೂ ಸಹ ನೀವು ಆರ್ಗ್ಯುಮೆಂಟ್ಸ್ ನೋಡಿದರೆ ಸೀನಿಯರ್ ಅಡ್ವೊಕೇಟ್ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ದಾರೆ, ಈ SIR ಮಾಡೋಕ್ಕೆ ಕಾನೂನಲ್ಲಿ ಯಾವುದೇ ಅವಕಾಶನೂ ಇಲ್ಲ. ನೀವು ಯಾವ ಎಲೆಕ್ಷನ್ ಕಮಿಷನ್ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿರೋ ಅನುಚ್ಛೇದಗಳಿರ್ಬೋದು, ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ ಇರ್ಬೋದು, ಅದ್ರ ರೂಲ್ಸ್ ಇರ್ಬೋದು, ಎಲ್ಲೂ ಸಹ ನೀವು ಈ ಥರ ಫಾರ್ಮ್ ಕೊಟ್ಟು 12 ಡಾಕ್ಯುಮೆಂಟ್ಸ್ ತೊಗೊಂಡ್ರೆ ಮಾತ್ರ ನೀವು ಅವರ ವೋಟರಾಗಿ ಉಳ್ಕೋಬೋದು ಅಂತ ಎಲ್ಲೂ ಇಲ್ಲವೇ ಇಲ್ಲ. ಇದನ್ನು ಎಲ್ಲಿ ತೊಗೊಂಡು ಬಂದರು, ಹೇಗೆ ತೊಗೊಂಡು ಬಂದರು ಇವರು? ಸೊ ಇದನ್ನು ಕರ್ನಾಟಕದಲ್ಲಿ ಮಾಡಿದ್ರೆ ಕರ್ನಾಟಕದಲ್ಲೂ ಸಹ ತುಂಬ ಹೊಡೆತ ಬೀಳುತ್ತೆ. ಕರ್ನಾಟಕದಲ್ಲೂ ನಮ್ಗೆ ಗೊತ್ತಿರೋ ಹಾಗೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಗ ಏನು ಕಲ್ಯಾಣ ಕರ್ನಾಟಕ ಇದೆ, ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕ, ಅಲ್ಲಿಂದ ತುಂಬ ಅಲ್ಲಿ ಬಹಳಷ್ಟು ಜನ ವಲಸೆ ಹೋಗ್ತಾರೆ. ವಲಸೆ ಕಾರ್ಮಿಕರಿಗೆ ಇದು ತುಂಬ ಹೊಡೆತ ಬೀಳುತ್ತೆ. ಬಿಹಾರಲ್ಲಿ ಲಕ್ಷಾಂತರ ಜನ ವಲಸೆ ಕಾರ್ಮಿಕರನ್ನ ತೆಗೆದುಬಿಟ್ಟಿದ್ದಾರೆ, ನೀವು ಇಲ್ಲಿ ನಿಲ್ಲಿಸಿಲ್ಲ ಇನ್ಮೇಲೆ ಅಂತ. ಈಗ ಯಾರೋ ಬೀದರವರು ಇಲ್ಲಿ ಕೆಲಸಕ್ಕೆ ಇಲ್ಲಿ ಬರ್ತಾರೆ, ವಾಪಸ್ ಹೋಗ್ತಾರೆ. ಅಂಥವ್ರನ್ನ ನೀವು ವೋಟ್ರೆಲ್ಲ ಅಂತ ಪರಿಗಣಿಸ್ಬಿಟ್ಟು ಇವ್ರು ತೆಗೆದುಬಿಟ್ರೆ ಒಂದು ಚುನಾವಣೆಗೆ ಎಫೆಕ್ಟ್ ಆಗುತ್ತೆ ಖಂಡಿತವಾಗ್ಲೂ. ಚುನಾವಣೆಗೆ ಎಫೆಕ್ಟ್ ಅಲ್ಲದೆ ಅಲ್ಲ, ಅವರು ಸೊ BJP ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳಿ ಜನಸಾಮಾನ್ಯರ ಜೀವನ ಜೊತೆ ಆಟ ಆಡ್ತಿದ್ದಾರೆ. ಅವ್ರು ಚುನಾವಣೆ ಗೆಲ್ಲಬೇಕು ಅಂತ ಹೇಳಿ ಇವ್ರನ್ನ ಡಿಲೀಟ್ ಮಾಡಿಸಿ, ಒಂದ್ಸತಿ ಡಿಲೀಟ್ ಆದಮೇಲೆ ಏನಾಗ್ತೀರಾ ನೀವು? ಸೊ ನಿಮ್ಮ ಸ್ಟೇಟಸ್ ಏನು ದೇಶದಲ್ಲಿ, ನೀವು ವಾಪಸ್ ಹೆಂಗೆ ಹೋಗಬೇಕು? ಅವ್ರು ಹೇಳ್ತಾರೆ ಆಯಿತು ಡಿಲೀಟ್ ಮಾಡಿದ್ರು ನಿಮ್ಗೊಂದು ಚಾನ್ಸ್ ಇದೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೆ ನೀವು ಅಪೀಲ್ ಹಾಕ್ಬೋದು. ಎಷ್ಟು ಜನ DC ಆಫೀಸ್ಗೆ ಹೋಗಿ ಅಪೀಲ್ ಹಾಕೋಕ್ಕಾಗತ್ತೆ? ಅದು ವಲಸೆ ಕಾರ್ಮಿಕರು. ಆ ಅಪೀಲ್ ಎಷ್ಟು ವರ್ಷ ಆಗುತ್ತೆ? ಸೊ ಆಮೇಲೆ ಏನಾಗುತ್ತೆ, ನಾನು ಇನ್ಮೇಲೆ ವೋಟರ್ ಅಲ್ವಾ, ನಾನು ವೋಟರ್ ಅಲ್ಲ ಅಂದಮೇಲೆ ಏನು?
ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಮತದಾನದ ಹಕ್ಕು ಸಾರ್ವತ್ರಿಕವಾಗಿರಬೇಕು, ದೇಶದ ಪ್ರತಿ ಪ್ರಜೆಗೂ ಸಿಗಬೇಕು, ಎಸ್ಪೆಷಲಿ ಅಂಚಿನಲ್ಲಿರುವ ಪ್ರಜೆಗಳಿಗೆ ಸಿಗಬೇಕು. ನೀವು ಮತದಾನ ಹಾಕೋದ್ರಿಂದ, ಮತದಾನ ಹಾಕೋದ್ರ ಮೂಲಕ ಯಾವ ಥರ ದೇಶ ಇರಬೇಕು ಅಂತ ನೀವು ರೂಪಿಸ್ತಿರೋ ಒಂದು, ಎರಡನೇದು ಮತ ಹಾಕೋ ಒಂದು ಆ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದರಿಂದನೇ ನೀವು ಸಹ ಕಲಿತೀರ. ಸೊ ಹಾಗಿರ್ಬೇಕಾದ್ರೆ ಅಂಚಿನಲ್ಪಟ್ಟ ಸಮುದಾಯಗಳನ್ನ ಇವ್ರು ತೆಗೆದ್ಬಿಟ್ರೆ ಏನಾಗುತ್ತೆ ನೀವೇ ಯೋಚನೆ ಮಾಡಿ. ಎಲೆಕ್ಷನ್ ಹೋಗೋದು ಒಂದು, ಬಟ್ ಜನರ ಜೀವನ ಏನಾಗಬೇಕು? ಮತ್ತು ಬಿಹಾರಲ್ಲಿ ಇನ್ನೊಂದು ವಿಶೇಷವಾಗಿ ಬಹಳಷ್ಟು ಜನ ಮಹಿಳೆಯರು, ಬಹಳಷ್ಟು ಜನ ಹಿಂದೂ ಮಹಿಳೆಯರು ಅವ್ರನ್ನ ವೋಟರ್ ಲಿಸ್ಟಿಂದ ತೆಗೆದುಬಿಟ್ಟಿದ್ದಾರೆ. ಯಾಕಂದರೆ ಮಹಿಳೆಯರು ಮದುವೆಯಾಗಿ ಬೇರೆ ಮನೆಗೆ ಹೋದಾಗ ಅವ್ರದ್ದು ಅಡ್ರೆಸ್ ಏನೋ ಚೇಂಜ್ ಆಗಿರುತ್ತೆ, ಏನೋ ಚೇಂಜ್ ಆಗಿರುತ್ತೆ, ಡಾಕ್ಯುಮೆಂಟ್ಸ್ ಇರಲ್ಲ. ಹಾಗಾಗಿ ಬಹಳಷ್ಟು ಜನದ ಹೋಗಿದೆ. ನೋಡಿ, ಭಾರತ ಒಂದೇ ದೇಶ, ಸ್ವತಂತ್ರ ಸಿಕ್ಕಿದ ತಕ್ಷಣ ಸಾರ್ವತ್ರಿಕ ಮತದಾನದ ಹಕ್ಕು ಕೊಟ್ಟಿದ್ದು ಮಹಿಳೆಯರಿಗೂ ಸೇರಿ. ಯುರೋಪಿಯನ್ ಕೆಲವು ಕಂಟ್ರೀಸಲ್ಲೂ ಮಹಿಳೆಯರಿಗೆ ಮತದಾನದ ಹಕ್ಕಿರಲಿಲ್ಲ 60s ತನಕ. ಹಾಗಿರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರಿಂದ ಭಾರತದಲ್ಲಿ ಎಲ್ರಿಗೂ ಸಿಗಬೇಕು ಅಂತ ಹೇಳಿದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಹಕ್ಕನ್ನ BJP RSS ಕಿತ್ಕೊಂತ ಇದೆ SIR ಮೂಲಕ. ಸೊ ಹಾಗಾಗಿ ನಮ್ಮ ಮತದಾನದ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ, ನಮ್ಮ ಸಂವಿಧಾನ ಉಳಿಸ್ಕೊಳ್ಳಿಕ್ಕೆ ಈ SIRನ ನಾವು ವಿರೋಧಿಸಬೇಕು, ಅದರಲ್ಲಿ ಭಾಗವಹಿಸಬಾರ್ದು, ಕರ್ನಾಟಕ ಸಂಪೂರ್ಣವಾಗಿ ವಿರೋಧಿಸಬೇಕು ಅಂತ ನಾನು ಹೇಳ್ತೀನಿ. SIR is nothing but CAA NRC ಹಿಂಬಾಗ್ಲಿಂದ. ಯಾಕೆಂದರೆ ಅವ್ರು ಏನು ಹೇಳ್ತಿದ್ದಾರೆ, ನೀವು ಒಂದ್ಸತಿ ವೋಟರ್ ಲಿಸ್ಟಲ್ಲಿ ಡಿಲೀಟ್ ಆದಮೇಲೆ ನೀವು ಒಂಥರ ಒಂದು ಅಸ್ಸಾಮಲ್ಲಿ ನೋಡಿ NRC ಆದಾಗ ಡಿ ವೋಟರ್ ಅಂತಿತ್ತು, ಡೌಟ್ಫುಲ್ ವೋಟರ್, ಅಂದರೆ ನೀವು ನಿಜವಾಗ್ಲೂ ಪ್ರಜೆನಲ್ವ ಅಂತ. ಇಲ್ಲೂ ಸಹ ನೀವು ವೋಟರ್ ಲಿಸ್ಟಲ್ಲಿ ಡಿಲೀಟ್ ಆದಮೇಲೆ ಅದೇ ಹೇಳಿದ್ನಲ್ಲ, ನಿಮ್ಮ ಸ್ಟೇಟಸ್ ಏನಾಗುತ್ತೆ? ಸೊ ಒಂದು ನಿಮ್ಮ ಸಿಟಿಸನ್ಶಿಪ್ನೇ ಒಂದು ಕ್ವೆಶನ್ ಮಾಡ್ದಂಗೆ ಆಗುತ್ತೆ. ಮತ್ತು BLOಗಳಿಗೆ ಪವರ್ ಕೊಟ್ಟಿದ್ದಾರೆ, ಸಸ್ಪೆಕ್ಟೆಡ್ ಕೇಸಸ್ನ you can refer to concerned authorities ಅಂತ. BLO ಯಾರು? ಯಾರೋ ಅಂಗನವಾಡಿ ಟೀಚರ್ ಇರ್ತಾರೆ, ಯಾವ್ದೋ ಸ್ಕೂಲ್ ಟೀಚರ್ ಇರ್ತಾರೆ, ಇನ್ಯಾರೋ ಇರ್ತಾರೆ. ಅವ್ರಿಗೂ ನಮ್ಮ ಸಿಟಿಸನ್ಶಿಪ್ಗೂ ಏನು ಕನೆಕ್ಷನ್ ಇದೆ, ಅವ್ರು ಹೆಂಗೆ ತೀರ್ಮಾನ ಮಾಡ್ಬೋದು? ಆ ಥರ ಪವರ್ BLOಗಳಿಗೆ ಹೆಂಗೆ ಕೊಡಲಾಗ್ತಿದೆ? ಸೊ ಇದು CAA NRC ಒಂಥರ ಬ್ಯಾಕ್ ಡೋರಿಂದನೇ ತರ್ತಾ ಇದ್ದಾರೆ. ಮತ್ತು ಈಗ ಸೆನ್ಸಸ್ಸು ಸಹ ಆಗುತ್ತೆ, ಸೆನ್ಸಸ್ ಆದಾಗಲೂ ಸಹ ಇವ್ರು NRC ಥರ ಮಾಡಕ್ಕೆ ಕೊಡ್ತಾರೆ. ಅದಕ್ಕೆ ಇದು ಒಂಥರ ಬ್ಯಾಕ್ ಡೋರ್ NRC. ಆಮೇಲೆ ಸೆನ್ಸಸ್ ಆದಾಗ NRCನೂ ಸಹ ಅವರು ತರಕ್ಕೆ ಹೊರಡ್ತಾರೆ ಅಂತ ಅನಿಸುತ್ತೆ.
ಇಲ್ಲ, SIR ಅನ್ನೋದು ಭಾಳ ದೊಡ್ಡ ಮಟ್ಟದ ಮತದಾರರನ್ನು ಚುನಾವಣೆಯ ಪ್ರಕ್ರಿಯೆಯಿಂದ ಹೊರಗೆ ತಳ್ಳೋದು ಮಾತ್ರ ಅಲ್ಲ, ಅವರ ಪೌರತ್ವವನ್ನು ನಿರಾಕರಿಸುವಂಥ ಒಂದು ಪ್ರಯೋಗ ನಡೀತಾ ಇದೆ. ಇದುವರೆಗೂ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ತಯಾರು ಮಾಡ್ತಾ ಇತ್ತು. ಚುನಾವಣಾ ಆಯೋಗ ಪರಿಷ್ಕರಣೆಯ ನೆಪು ಬಂದ್ಬಿಟ್ಟು ನೀವು ಎಲ್ಲಿದ್ದೀರಾ, ನೀವು ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ಳಿ ಅಂತ ಹೇಳ್ತಾ ಇತ್ತು. ಆದರೆ ಈ SIR ಮೂಲಕ ಏನು ಮಾಡ್ತಾ ಇದ್ದಾರೆ, ಮತದಾರರು ತಾವು ಪೌರತ್ವವನ್ನು ಸಾಬೀತುಪಡಿಸ್ಬೇಕಾಗತ್ತೆ. ಮತದಾರರು ತಮ್ಮ ಮತದಾರರ ಪಟ್ಟಿಯಲ್ಲಿ ಇದೇನೋ ಇಲ್ಲ ಅಂತ ಕಂಡ್ಕೊಂಡು ಅವ್ರು ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ಬೇಕಾಗತ್ತೆ. ಇದು ಭಾಳ ಅಪಾಯಕಾರಿ. ಯಾಕಂದರೆ ಇದು ಆಲ್ರೆಡಿ ನಾವು ವಿಧಿ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ. ಇದು ಪರಿಷ್ಕರಣೆ ಅಲ್ಲ, ಮತದಾರರನ್ನು ಮತದಾನದಿಂದ ಹೊರಗೆ ಹಾಕುವಂಥದ್ದು ಮತ್ತು ಪೌರತ್ವದಿಂದಲೇ ನಿರಾಕರಣೆ ಮಾಡೋದು. ಯಾಕಂದರೆ ಚುನಾವಣಾ ಆಯೋಗಕ್ಕೆ ಪೌರತ್ವ ನಿರ್ಧರಿಸುವ ಅಧಿಕಾರ ಇಲ್ಲ. ಪೌರತ್ವ ನಿರ್ಧರಿಸುವ ಅಧಿಕಾರ ಇರೋದು ಗೃಹ ಇಲಾಖೆಗೆ. ಇದರ ರೆಫರೆನ್ಸಲ್ಲಿ ಆಲ್ರೆಡಿ NRC CAA ಪೌರತ್ವದ ಹೆಸರಲ್ಲಿ ಏನೇನಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಈಗ ಅದೇ ಮೂಲಕ ಮಾಡಿದ್ರೆ ಮತ್ತೆ ಗಲಾಟೆ ಆಗುತ್ತೆ ಅಂತ ಹೇಳ್ಬಿಟ್ಟು ಚುನಾವಣಾ ಆಯೋಗದ ಮೂಲಕ ಈ ಕೆಲಸ ಮಾಡ್ತಾ ಇದ್ದಾರೆ.
ಇದು ಭಾಳ ಮುಖ್ಯ. ಇನ್ನು ಎರಡನೇದು SIR ಬಗ್ಗೆ ನಮಗಿರೋ ಆತಂಕ ಏನು ಅಂತಂದರೆ, SIR illegal ಅಂತ ಹೇಳ್ಬಿಟ್ಟು, ಅದೊಂದು ಕಾನೂನು ಬಾಹಿರ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ. ಇದು ಕಾನೂನು ಬಾಹಿರ ಅಂತ ವಿಚಾರಣೆ ನಡೀತಿದ್ದ ಸಂದರ್ಭದಲ್ಲಿಯೂ SIR ಪ್ರಕ್ರಿಯೆಗಳು ಎಲ್ಲ ರಾಜ್ಯಗಳಲ್ಲಿ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆ ಹಿಡಿತಾ ಇಲ್ಲ, ಪ್ರಕ್ರಿಯೆಯನ್ನು ಜಾರಿ ಮಾಡ್ತಾ ಇದ್ದಾರೆ. ಇದನ್ನು ನೀವು ಹೇಗೆ ಎದುರಿಸ್ತಾ ಇದ್ದೀರಾ? ಇದು ಭಾಳ ಮುಖ್ಯ. ಇದು ಆರ್ಟಿಕಲ್ 19, ಆರ್ಟಿಕಲ್ 21 ಮತ್ತು ಆರ್ಟಿಕಲ್ 14 ಉಲ್ಲಂಘನೆ. ಅಂದರೆ ಆರ್ಟಿಕಲ್ 14 ಕಾನೂನು ಅಡಿಯಲ್ಲಿ ಎಲ್ಲರೂ ಸಮಾನರು ಅಂತೇನಿದೆ, ಈ SIR ಮೂಲಕ ನೀನು ಸಮಾನರಲ್ಲ ಅಂತ ನಿರ್ದಿಷ್ಟ ಜಾತಿಗಳಿಗೆ, ದಲಿತರಿಗೆ, ಆದಿವಾಸಿಗಳಿಗೆ, ಮಹಿಳೆಯರಿಗೆ ಹೇಳುವ ರೀತಿಯಲ್ಲಿ ಇರುವಂಥ ಕಾಣಿಸುತ್ತೆ. ಆರ್ಟಿಕಲ್ 21 ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿದೆ ಆರ್ಟಿಕಲ್ 21 ಪ್ರಕಾರ. ಆದರೆ SIR ಪ್ರಕಾರ ನಿನಗೆ ಮತದಾನದ ಹಕ್ಕಿಲ್ಲ ಎನ್ನುವಂಥ ನಿರಾಕರಣೆ ನಡೀತಿದೆ. ಇದು ಆರ್ಟಿಕಲ್ 21 ಉಲ್ಲಂಘನೆ ಆಗುತ್ತೆ. ಮತ್ತು ಆರ್ಟಿಕಲ್ 19 ಅಭಿವ್ಯಕ್ತಿ ಸ್ವಾತಂತ್ರ್ಯ, ನನಗೆ ಮತದಾನದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದನ್ನು ಕೂಡ ಕಸ್ಕೊಳ್ತಿರೋದು ಆರ್ಟಿಕಲ್ 19 ಉಲ್ಲಂಘನೆ ಆಗುತ್ತೆ. ಇದ್ರ ಬಗ್ಗೆ ಕೂಡ ಸುಪ್ರೀಂ ಕೋರ್ಟು ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕಂತ ನಾವು ಕೇಳ್ಕೋಬೇಕು. ಒಂದು ಭಾಳ ಮುಖ್ಯವಾಗಿ ಮಾಡಿರುವಂಥ ಕಾನೂನು ಹೆಂಗಿದೆ ಅಂತಂದರೆ, ಚುನಾವಣಾ ಆಯೋಗದ ಮುಖ್ಯ ಕಮಿಷನರ್ ನೀವು ಏನೂ ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಇಲ್ದಿರುವಂಥವ್ರಿಗೆ ರಕ್ಷಣೆ ಕೊಟ್ಬಿಟ್ಟಿದ್ದಾರೆ. ನೀವು ಸುಪ್ರೀಂ ಕೋರ್ಟಲ್ಲಿ ಕೂಡ ಅವ್ರ ವಿರುದ್ಧ ಪ್ರಶ್ನೆನೇ ಮಾಡೋಂಗಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಇದನ್ನು ಹೇಗೆ ಎದುರಿಸ್ತೀವಿ? ಒಂದು ರಾಜಕೀಯವಾಗಿ ಎದುರಿಸ್ಬೇಕು ಮತ್ತು ಜನಾಂದೋಲನ ಮೂಲಕ ಎದುರಿಸ್ಬೇಕು ಆಗುತ್ತೆ.
ಈಗ ಬಿಹಾರದಲ್ಲಿ ಆಯ್ತಾ ಸರ್, 65 ಲಕ್ಷ ಜನ ಹೊರಗಡೆ ಇಟ್ಟರು. ಈ ಕರ್ನಾಟಕದಲ್ಲೂ ಅದೇ ರೀತಿ SIR ನಡೀತಾ ಇದೆ, ಆಲ್ರೆಡಿ ನಡೀತಾ ಇದೆ.
ಆಗುತ್ತೆ.
ಸೊ ಉದ್ದೇಶಪೂರ್ವಕವಾಗಿ ನೀವೇ ಹೇಳ್ದಂಗೆ ದಲಿತರನ್ನ, ಆದಿವಾಸಿಗಳನ್ನ, ಬಡವರನ್ನ, ಹಿಂದುಳಿದ ಜಾತಿಗಳನ್ನ ಹೊರಗಡೆ ಇಡ್ತಾರಂತ.
ಈಗ ಅವ್ರು ಹೌದು, ಅವ್ರು ಕೇಳ್ತಿರುವಂಥ 11 ಡಾಕ್ಯುಮೆಂಟ್ಸ್ ಏನಿದ್ದಾವೆ, ನೀವು ಯಾವ ಊರಲ್ಲಿ ಹುಟ್ಟಿದ್ದೀರಾ, ಯಾವ ಇದರಲ್ಲಿ ಮಾಡಿದ್ದೀರಾ ಅನ್ನೋದಾಗಲಿ, ಪೌರತ್ವ ಇವು ಅನೇಕ ಆದಿವಾಸಿಗಳಿಗೆ, ಅಲೆಮಾರಿ ಸಮುದಾಯಗಳಿಗೆ ಸಾಧ್ಯನೇ ಇಲ್ಲ ಅದು. ಅನೇಕ ದಲಿತರ ಬಳಿ ಅವರ ಬರ್ತ್ ಸರ್ಟಿಫಿಕೇಟ್ ಕೂಡ ಇಲ್ದಿರುವಂಥ ದಿನಗಳಲ್ಲಿ ಅವರು ಇವತ್ತಿಗೂ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನೀವು ಆ ಡಾಕ್ಯುಮೆಂಟ್ಗಳನ್ನ ಕಡ್ಡಾಯ, ಆಧಾರವನ್ನು ಎಲ್ಲದಕ್ಕೂ ಕಡ್ಡಾಯ ಮಾಡಿದರು, ಬ್ಯಾಂಕಿಗೂ ಮಾಡಿದರು, ನೀವು ಊಟ ಮಾಡೋದಕ್ಕೂ ಆಧಾರ ಬೇಕು ಅನ್ನೋ ಮಂತಕ್ಕೆ ಪಡಿಗೆ ಆಧಾರವನ್ನು ನೀವು ಪೌರತ್ವ ನಿರ್ಧರಿಸಲ್ಲ ಅನ್ನುವಂಥಕ್ಕೆ ತಂದಿದ್ದಾರೆ ಅಂತಂದರೆ ಇವ್ರ ಉದ್ದೇಶ ನಮ್ಗೆ ಅರ್ಥ ಆಗುತ್ತೆ. ಇವರು ಫದಲ್ ಇವ್ರ ಉದ್ದೇಶ ಈಗ ಡಿಲೀಟ್ ಮಾಡುವಂಥದ್ದು. ಡಿಲೀಟ್ ಮಾಡಿಬಿಡ್ತಾರೆ ಇವರು, ಆಯಿತಾ? ಡಿಲೀಟ್ ಆಗೋರು ಯಾರು? BJPಯ ವಿರುದ್ಧ ಆಗ್ತಿರುವಂಥವ್ರಾಗಿರ್ಬೋದು, ಯಾರೇ ಆಗಿರ್ಬೋದು. ಇವರಿಗೆ ಅಡಿಷನ್ ದೊಡ್ಡ ವಿಷಯ ಅಲ್ವೇ ಅಲ್ಲ. ಮತದಾರರನ್ನು ಸೇರಿಸೋದ್ರಲ್ಲಿ ಇವರು ಅನೇಕ ರೀತಿಯ ಮಾರ್ಗಗಳನ್ನು, ವಾಮ ಮಾರ್ಗಗಳನ್ನು ಕಂಡ್ಕೊಂಡಿರೋದ್ರಿಂದ ಇವ್ರಿಗೆ ಅಡಿಷನ್ ಯಾವತ್ತಿಗೂ ತೊಂದರೆ ಇಲ್ಲ. ಇವರು ಎಕ್ಸ್ಪರ್ಟ್ಸ್ ಇನ್ ಡಿಲೀಷನ್ ಆಗಿರೋದ್ರಿಂದ ಈ ಡಿಲೀಷನ್ನ ಮೊದಲು ಮಾಡಿ ಮುಗಿಸ್ತಾರೆ, ಅಡಿಷನ್ ತಮಗೆ ಬೇಕಾದಂಥ ಮತದಾರನ ಸೇರಿಸ್ತಾ ಹೋಗ್ತಾರೆ.
ಬೇಕು ಇದಕ್ಕೆ.
ಗೊತ್ತಿಲ್ಲ, ಇದುವರೆಗೂ Congress ಸರ್ಕಾರ ಏನೂ ಮಾತಾಡ್ತಾ ಇಲ್ಲ. ಕೇರಳದ ಸರ್ಕಾರ ಆಲ್ರೆಡಿ ಅಸೆಂಬ್ಲಿಯಲ್ಲಿ ಒಂದು ಠರಾವು ತೊಗೊಂಬಿಟ್ಟಿದೆ, ನಿಲುವಳಿ ಸೂಚನೆ ತೊಗೊಂಡಿದ್ದಾರೆ SIR ವಿರೋಧಿಸ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ಕರ್ನಾಟಕದ Congress ಸರ್ಕಾರ ಏನೂ ಮಾತಾಡ್ತಾ ಇಲ್ಲ. ಇದು ಭಾಳ ದುರಂತದ ಸಂಗತಿ. ಅವರ ನಾಯಕರಾದಂಥ Rahul Gandhi ಅವರು ದೇಶ ಮಟ್ಟದಲ್ಲಿ ಪ್ರಚಾರ ಮಾಡಿದ್ರು SIR ವಿರುದ್ಧ. ಆದರೆ ಇಲ್ಲಿನ ಸರ್ಕಾರ Congress ಸರ್ಕಾರ ಇದ್ದರೂ ಸಹ SIR ಕುರಿತಂತೆ ಯಾವುದೇ ರೀತಿಯಲ್ಲಿ ತಮ್ಮ ಕಾರ್ಯಕರ್ತರ ಜೊತೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಚರ್ಚೆಗಳು ಶುರು ಮಾಡಿಲ್ಲ. ಒಬ್ಬ ಸರ್ಕಾರವಾಗಿ, ಪಕ್ಷವಾಗಿ ಆಗಿಯೋ ಸರ್ಕಾರವಾಗಿ ಆಗಿಯೋ ಏನೂ ಮಾಡ್ತಾ ಇಲ್ಲ, ಒಂದು ನಿದ್ದೆಯ ಸ್ಥಿತಿಯಲ್ಲಿದೆ. ಅವರ ಉದ್ದೇಶ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬಟ್ Congress ಸರ್ಕಾರದ ಧೋರಣೆ ನಿಲುವು ಭಾಳ ಖಂಡನಾರ್ಹ ಅಂತಲೇ ಹೇಳಬೇಕಾಗತ್ತೆ.
ಇದು ಕೇವಲ ಕರ್ನಾಟಕ ಜನತೆ ಪ್ರಶ್ನೆ ಅಲ್ಲ, ಇಡೀ ಭಾರತದ ಪ್ರಶ್ನೆ. ಬಿಹಾರದಲ್ಲಿ ಪರಿಷ್ಕರಣೆ ಆದ ನಂತರ ಚುನಾವಣೆ ನಡೀತು. ಸೊ ಚುನಾವಣೆಯ ಫಲಿತಾಂಶನೂ ನಾವು ನೋಡಿದ್ದೀವಿ. ಆ ಫಲಿತಾಂಶದ ಮೇಲೆ ಈ ಪರಿಷ್ಕರಣೆ ಕೂಡ ಒಂದು ಪ್ರಭಾವವನ್ನು ಬೀರಿದೆ ಅಂತ ಅನ್ನೋದನ್ನು ನಾವು ಗುರುತಿಸಬೇಕು. ಎರಡನೇದಾಗಿ ನೋಡಿ, ಇಂತಹ ತೀವ್ರ ಪರಿಷ್ಕರಣೆ ಇದೆಯಲ್ಲ, ಅಫ್ಕೋರ್ಸ್ ನಮ್ಮ ಸಂವಿಧಾನ ಆಗಾಗ ಇಂತಹ ಪರಿಷ್ಕರಣೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಡ್ತದೆ. Then 1950 people representative act ಕೂಡ ಅಂತಹ ಒಂದು ಅವಕಾಶವನ್ನು ಕೊಡ್ತದೆ. ಆದರೆ ಅಲ್ಲಿ ಸದುದ್ದೇಶ ಇರಬೇಕು. ಅಂದರೆ ಮೈಗ್ರೇಷನ್ನು, ಲಾಂಗ್ ಡ್ಯೂರೇಷನ್ನಲ್ಲಿ ದೇಶ ಬಿಟ್ಟು ಹೋಗಿರುವಂತಹ ಈ ಥರದವುಗಳನ್ನು ಸರಿಪಡಿಸುವ ಕಾರಣಕ್ಕಾಗಿ ಅದನ್ನು ಮಾಡೋದಕ್ಕೆ ಸಂವಿಧಾನದಲ್ಲಿ ಪ್ರಾವಿಷನ್ ಇದೆ. ಆದರೆ ಈಗ ಮಾಡ್ತಾ ಇರೋದು ಇನ್ಕ್ಲೂಸಿವ್ ಬದಲು ಎಕ್ಸ್ಕ್ಲೂಸಿವನ್ನು ಮಾಡಕ್ಕೆ ಹೊರಟು, ಅಂದರೆ ಎಕ್ಸ್ಕ್ಲೂಡ್ ಮಾಡೋಕ್ಕೆ ಹೊರಟಿರೋ ಅಂಥದ್ದನ್ನು ನಾವು ಗುರುತಿಸ್ಬೇಕು. ಎರಡನೇದಾಗಿ, ಇದುವರೆಗೆ ಚುನಾವಣಾ ಆಯೋಗ ನಮ್ಮ ದೇಶದಲ್ಲಿ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ನಮ್ಮ ಡೆಮೋಕ್ರಸಿಯ ಬ್ಯೂಟಿ ಅದು ಇದ್ದಿದ್ದು, ಚುನಾವಣಾ ಆಯೋಗ ಅನೌನ್ಸ್ ಮಾಡಿಬಿಟ್ಟು ಮತದಾರರ ನೋಂದಣಿಯನ್ನು ಮಾಡ್ತಾ ಇತ್ತು. ಆದರೆ ಈಗ ಫಾರಮನ್ನು ಕೊಟ್ಟು ನೀವು ಫಿಲಪ್ ಮಾಡಬೇಕು, ನೀವು ಫಿಲಪ್ ಮಾಡಿದರೆ ನೀನು ಮತದಾರರು, ಅದಿಲ್ಲದೆ ಇದ್ದರೆ ನೀವು ಮತದಾರರಾದರೂ ಅಷ್ಟು ಬಿಟ್ಟರಷ್ಟು ನಮಗೆ ಅನ್ನುವಂತಹ ಒಂದು ಅಡಾಷಿಯಸ್ ನಡೆಯನ್ನು ಸರ್ಕಾರ ಚುನಾವಣಾ ಆಯೋಗವನ್ನು ಬಳಸ್ಕೊಂಡು ಮಾಡ್ತಾ ಇದೆ. ಚುನಾವಣೆ ಆಯೋಗಕ್ಕೆ ಇಂತಹ ಯಾವ ಹಕ್ಕಿಲ್ಲ. ಚುನಾವಣಾ ಆಯೋಗದ ಕೆಲಸ ಅಲ್ಲ ಅದನ್ನು ಮಾಡ್ದು, ಅಂಥದನ್ನು ಮಾಡಿಸ್ತಾ ಇದೆ. ಮತ್ತು ಬಹುತೇಕ ನಮಗೆ ಗೊತ್ತಿರುವ ಹಾಗೆ ಮಹಿಳೆಯರು ಇದರಿಂದ ತುಂಬ ಬಾಧಿತರಾಗ್ತಾರೆ, ಧಾರ್ಮಿಕ ಅಲ್ಪಸಂಖ್ಯಾತರು ಬಾಧಿತರಾಗ್ತಾರೆ ಮತ್ತು ಮನುಧರ್ಮಶಾಸ್ತ್ರವನ್ನು ತನ್ನ ಉಸಿರಾಗಿರಿಸಿಕೊಂಡಿರುವಂತಹ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಪ್ರಮುಖ ಪಕ್ಷವಾದಂತಹ BJP Muslim ಮತ್ತು ಮಹಿಳೆಯರು ಇಂತಹದ್ರಿಂದ ಹೊರಗಡೆ ಇರಬೇಕು ಅನ್ನೋದೇ ಅವರ ಸೈದ್ಧಾಂತಿಕ ನಿಲುವಾಗಿರೋದ್ರಿಂದ ಅದನ್ನು ಜಾರಿ ಮಾಡೋದಕ್ಕೆ CAA NRCಯಲ್ಲಿ ಸೋತರು, ಹಿಂಬಾಗಿಲಿಂದ ಚುನಾವಣಾ ಆಯೋಗವನ್ನೇ ಬಳಸ್ಕೊಂಡು ಸಂವಿಧಾನದಲ್ಲಿರುವಂತಹ ವಿಧಿಗಳನ್ನೇ ಬಳಸ್ಕೊಂಡು ಜನವಿರೋಧಿ, ನೆಲ ವಿರೋಧಿ ಕೆಲಸಗಳನ್ನು ಮಾಡ್ತಾ ಇದೆ. ಇದರಿಂದ ಬಹುಸಂಖ್ಯಾತರು ಮತದಾನದ ಕಕ್ಷೆಯಿಂದ ಹೊರಗುಳಿತಾರೆ. ಮತ್ತು ಮತದಾನದ ಕಕ್ಷೆಯಿಂದ ಹೊರಗುಳಿಯೋದು ಅಂತಂದರೆ ಹಲವು ರೀತಿಯ ಅನಾಹುತಗಳು ಅದರಿಂದ ಸಂಭವಿಸ್ತವೆ.
ಬಟ್ 60-65 ಸಾವಿರ ಓಟನ್ನು, ಲಕ್ಷ ಓಟನ್ನು ಡಿಲೀಟ್ ಮಾಡಿರೋದಂತಕ್ಕಂಥ ಮಾಹಿತಿ ನಮಗಿದೆ.
ಲಕ್ಷ, 65 ಲಕ್ಷ.
ಅದು ಯಾವ ಕಾರಣದಿಂದ ಮಾಡಿದ್ದಾರೆ, ಅಷ್ಟು ದಿನದಲ್ಲಿ ಮಾಡೋಕ್ಕಾಗ್ತದ ಆಗಲ್ವಾ, ಭಾಳ ಕಮ್ಮಿ ಸಮಯದಲ್ಲಿ ಮಾಡೋಕ್ಕೆ ಹೆಂಗೆ ಸಾಧ್ಯ ಅಂತಕ್ಕಂಥ ಒಂದು ಅನುಮಾನ ಇದೆ. ಆ ವಿಚಾರವನ್ನು ಕೂಡ ನಾವು ಒಂದು ಕಮಿಟಿ ಮಾಡಿ ಅಲ್ಲಿ ಕಳಿಸಿ ಸ್ವಲ್ಪ ಮಾಹಿತಿಯನ್ನು ತಗೊಂತೀವಿ. ಬಟ್ ಆ ಥರ ಎಲ್ಲ ಮಾಡೋಕ್ಕೆ ಹೊರಟ್ರೆ ಅನಿದ್ಯವಂತರು, ಎಸ್ಪೆಷಲಿ ಮುಸ್ಲಿಮ್ಸು, ದಲಿತರು, OBCಗಳು, ಆದಿವಾಸಿಗಳು, ಕಟ್ಟಡ ಕಾರ್ಮಿಕರು, ಪೌರ ಕಾರ್ಮಿಕರು, ಇಂಥವ್ರ ಹತ್ರ ದಾಖಲೆಗಳಿರಲ್ಲ, ಎಜುಕೇಷನ್ ಇರಲ್ಲ. ಈ ಸಮುದಾಯಕ್ಕೆ ಭಾಳ ಕಷ್ಟ ಆಗ್ತದೆ. 1935ರವರೆಗೂ ಈ ದೇಶದಲ್ಲಿ ಓಟ್ನ ಹಕ್ಕು ಈಗಿರೋ SC STಗಳಿಗೆ, ಈಗಿರೋ OBC ಮೈನಾರಿಟಿಗೆ, ಈಗಿರ್ತಕ್ಕಂಥ ಯಾರೋ ಶೂದ್ರಿಗೆ ಓಟ್ ಇರಲಿಲ್ಲ. ಮಹಾರಾಜರ ಕಾಲದಲ್ಲಿ ಬ್ರಾಹ್ಮಣರಿಗಿತ್ತು, ಕ್ಷತ್ರಿಯರಿಗಿತ್ತು, ವೈಶ್ಯರಿಗಿತ್ತು, ಟ್ಯಾಕ್ಸ್ ಕಟ್ಟೋರಿಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವೆಲ್ಲ ಸಮುದಾಯರಿಗೂ ಓಟ್ ಕೊಡಬೇಕಂತ 30ರಿಂದ 35ರವರೆಗೂ ಭಾಳ ಹೋರಾಟ ಮಾಡಿದರು. ಗಾಂಧಿ, ನೆಹರು, ವಲ್ಲಭಾಯ್ ಪಟೇಲು, ಮೌಲ್ಯ ಇವರು ಓಟ್ ಕೊಡೋಕೆ ಒಪ್ಪಿರಲಿಲ್ಲ. ಆದರೆ ಅಂಬೇಡ್ಕರ್ ಬಿಡಲಿಲ್ಲ. ಅಂಬೇಡ್ಕರ್ 4 ಮಕ್ಕಳನ್ನು ಕಳ್ಕೊಂಡು, ಹೆಂಡತಿಯನ್ನು ಕಳ್ಕೊಂಡು ಭಾಳ ಉಗ್ರವಾದ ಹೋರಾಟವನ್ನು ಬ್ರಿಟಿಷವ್ರ ವಿರುದ್ಧ, Congress ವಿರುದ್ಧ ಮಾಡಿದ್ರಿಂದ ಆ ಓಟ್ನ ಅಧಿಕಾರ ಬಂದಿದೆ. ಆ ಓಟ್ನ ಅಧಿಕಾರ ಬಂದಿದ್ದರಿಂದ ಇವತ್ತು ಸಾಮಾನ್ಯ ಒಬ್ಬ ಮನುಷ್ಯ ಕೂಡ, ಅವನು ಕೂಲಿ ಮಾಡೋ ನೀರು ಭಿಕ್ಷೆ ಬೇಡೋನಿದ್ದರೂ ಕೂಡ ಅವನಿಗೊಂದು ಓಟ್ನ ಅಧಿಕಾರ ಇದೆ. ಭಿಕ್ಷೆ ಬೇಡೋನಿಗೂ ಒಂದೇ ಓಟು, ಪ್ರಧಾನಿಗೂ ಒಂದೇ ಓಟು, ಪ್ರೆಸಿಡೆಂಟ್ಗೂ ಒಂದೇ ಓಟು, ಅದು ಎಲ್ಲರಿಗೂ ಈಕ್ವಲ್ ಇದೆ. ಅಂಥ ಓಟ್ನ ಹಕ್ಕನ್ನು ಕಳ್ಕೊಂಬಾರ್ದು. ಇವತ್ತು ಅಂಬೇಡ್ಕರನ್ನು ಓಟ್ ಕೊಡಿಸಿಲ್ಲ ಅಂದಿದ್ರೆ ದೇವೇಗೌಡ ಪ್ರಧಾನಿ ಆಗ್ತಿರಲಿಲ್ಲ, ಸಿದ್ದರಾಮಯ್ಯ CM ಆಗ್ತಿರಲಿಲ್ಲ, ಲಾಲೂ ಪ್ರಸಾದ್ CM ಆಗ್ತಿರಲಿಲ್ಲ, ಕರುಣಾನಿಧಿ CM ಆಗ್ತಿರಲಿಲ್ಲ, NTR CM ಆಗ್ತಿರಲಿಲ್ಲ. ಹಾಗಾಗಿ ಓಟ್ ಭಾಳ ಮುಖ್ಯ. ಆ ಓಟಿಗೆ ಭಾಳ ಶಕ್ತಿ ಇದೆ. ಓಟಿನ ಬಗ್ಗೆ, ಸಂವಿಧಾನದ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸುವಂಥ ಕೆಲಸಗಳನ್ನು ಮಾಡಬೇಕು. CM Ibrahim, ರೈತ ಸಂಘ, ಕನ್ನಡ ಸಂಘ, 4 DSSಗಳು, Bahujan Samaj Party, all India, ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡ್ಕೊಂಡು 40 ವರ್ಷದಿಂದ ಬಂದಿದ್ದೀವಿ. ನಾವು 4-5 ಎಲೆಕ್ಷನ್ ನಿಂತಿದ್ದು ಗೆದ್ದಕ್ಕಾಗಿಲ್ಲ, ಓಟ್ ತಗೊಂಡಿದ್ದೀವಿ. ಈಗ ಏನಾನೋ ಮಾಡಿ ಒಳ್ಳೊಳ್ಳೆ ಸೇರಿಸಿದ್ದೊಂದು ರಾಜಕೀಯದ ಹೋರಾಟ ಮಾಡೋಕ್ಕಂತ ತೀರ್ಮಾನ ಮಾಡಿದ್ದೀವಿ. ಅದು ಥರ್ಡ್ ಫೋರ್ಸ್ ಆಗಿ ಇವತ್ತು ಉದ್ಘಾಟನೆ ಆಗಿದೆ. ಈ ತೀರ್ಮಾನಗಳನ್ನು ತಗೊಂಡು ಇದು ಕರೆಕ್ಟಾಗಿ ಅನಿಸಿದರೆ ಇಂಥ ಹೋರಾಟದಲ್ಲಿ ನಾವು ಕೂಡ ಭಾಗವಹಿಸ್ತೀವಿ. ಇದಾಗಬೇಕಾಗಿದೆ, ಭಾಳ ಮುಖ್ಯವಾದ್ದು. ಬಟ್ Congress ರು ಮಾಡಬೇಕು, Congress ರು ಮಾಡಲ್ಲ. Congress ಸು ವಿರೋಧ ಪಕ್ಷವಿದ್ದ ಭಾಳ ಮಾತಾಡ್ತಾರೆ, ಅಧಿಕಾರಕ್ಕೆ ಬಂದಾಗ ಅವ್ರು ಸುದ್ದಿ ಮುಟ್ಬಿಡ್ತಾರೆ. ವಿರೋಧ ಪಕ್ಷವಾಗಿದ್ದಾಗ SC ST ಬಗ್ಗೆ ಮಾತಾಡ್ತಾರೆ, ಅಧಿಕಾರಕ್ಕೆ ಬಂದರೆ ಮುಗ್ದೋಗ್ತಾರೆ. 1 ಲಕ್ಷ ಕೋಟಿ ರೂಪಾಯಿ STP TSP ಫಂಡನ್ನು ಬೇರೆ ಬೇರೆ ಇದಕ್ಕೆ ಕೊಟ್ಟಿದ್ದಾರೆ. ಅದೇ ಥರ ಮುಸಲ್ಮಾನರ ಬಗ್ಗೆ ಭಾಳ ಮಾತಾಡ್ತಾರೆ. 95% ಜನ ಮುಸಲ್ಮಾನರು ಇವತ್ತು ಸ್ಲಮ್ಮಲ್ಲಿದ್ದಾರೆ, ಎಜುಕೇಷನ್ ಇಲ್ಲ, ಸೈಟ್ ಇಲ್ಲ, ಮನೆ ಇಲ್ಲ. ಸಾಚಾರ ಕಮಿಟಿ ಇವತ್ತಿಗೂ ಜಾರಿ ಮಾಡಿಲ್ಲ. ಏನಿವತ್ತು BJP ಮಾಡಿದರು, ಏನು ಮಾಡಿದರು?
ಇದು ಯಾವುದು ಗೋಹತ್ಯೆ ನಿಷೇಧ ಮಾಡಿದರು. ಇವ್ರು ಬಂದ ತಕ್ಷಣ ತೆಗಿತೀವಿ ಅಂದ್ರಲ್ಲ, ಇದುವರೆಗೂ ತೆಗೆದಿಲ್ಲ. ಹೌದಲ್ಲ? ಟಿಪ್ಪು ಸುಲ್ತಾನ್ದವರು ವಿರೋಧ ಮಾಡಿ ಬ್ಯಾನ್ ಮಾಡಿದ್ರು, ಇವ್ರು ಬಂದ್ಮೇಲೆ ಮಾಡಬೇಕಲ್ಲ. ಇವತ್ತು ಒಂದು ಊರಲ್ಲಿ ಟಿಪ್ಪು ಸುಲ್ತಾನ್ದು ಮಾಡೋಕ್ಕಾಗ್ತಾಯಿಲ್ಲ. ಹಂಗಾದ್ರೆ ಇಬ್ಬಂದಿ ನೀತಿ ಈ Congress ರು 79 ವರ್ಷದ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.